Hi guys, welcome to Prakruthi Academy. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಇದರಿಂದ ಆಯ್ದುಕೊಳ್ಳಲಾಗಿದೆ. Options A Kathopanishad, options B Mandukya Upanishad, option C Rigveda, option D Yajurveda. ಮೊದಲನೇ ಪ್ರಶ್ನೆಗೆ ರೈಟ್ ಆನ್ಸರ್, ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಇದರಿಂದ ಆಯ್ದುಕೊಳ್ಳಲಾಗಿದೆ. ಆನ್ಸರ್ ಬಿ ಮಂಡೂಕ ಉಪನಿಷತ್ನಿಂದ ಆಯ್ದುಕೊಳ್ಳಲಾಗಿದೆ. ಆನ್ಸರು ಮಂಡೂಕ ಉಪನಿಷತ್. ನಮ್ಮ ರಾಷ್ಟ್ರ ಲಾಂಛನದ ಕೆಳಗೆ ದೇವನಾಗರಿ ಲಿಪಿಯಲ್ಲಿ ಬರೆದ ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನು ಮಂಡೂಕ ಉಪನಿಷತ್ತಿನಿಂದ ಆಯ್ದುಕೊಳ್ಳಲಾಗಿದೆ. ಮಂಡೂಕ ಉಪನಿಷತ್ತಿಗೆ ಸಂಬಂಧಪಟ್ಟಂಥ ಪ್ರಮುಖ ಮಾಹಿತಿ ಈ ರೀತಿ ಇದೆ. ನಮ್ಮ ರಾಷ್ಟ್ರ ಲಾಂಛನವು ಸಾರನಾಥದ ಅಶೋಕದ ಶಿಲಾಸ್ತಂಭದ ಬೋಧಿಗೆಯ ಮೇಲ್ಭಾಗದ ರೂಪಾಂತರವಾಗಿದೆ. ಬೋಧಿಗೆಯಲ್ಲಿ ಸಿಂಹಗಳು ಇರುವುದರಿಂದ ಇದನ್ನು ಸಿಂಹಬೋಧಿಗೆ ಎನ್ನುವರು. ಭಾರತ ಸರ್ಕಾರವು ನಮ್ಮ ರಾಷ್ಟ್ರ ಲಾಂಛನವನ್ನು ಜನವರಿ 26, 1950ರಂದು ಅಂಗೀಕರಿಸಿತು. ಪ್ರಶ್ನೆ ಕೇಳುವುದು, ಭಾರತ ಸರ್ಕಾರವು ನಮ್ಮ ರಾಷ್ಟ್ರ ಲಾಂಛನವನ್ನು ಜನವರಿ 26, 1950ರಂದು ಅಂಗೀಕರಿಸಿತು. ಸಾರನಾಥದ ಸಿಂಹಬೋಧಿಗೆ ನಮ್ಮ ರಾಷ್ಟ್ರ ಲಾಂಛನದ ಅಥವಾ ಮುದ್ರೆಯಾಗಿದೆ. ಇದರಲ್ಲಿ ಪ್ರಮುಖವಾಗಿ 4 ಸಿಂಹಗಳು 4 ದಿಕ್ಕುಗಳಿವೆ. 4 ಸಿಂಹಗಳು 4 ದಿಕ್ಕುಗಳಿಗೆ ಮುಖ ಮಾಡಿ ಪೀಠವೊಂದರ ಮೇಲೆ ನಿಂತಿವೆ. ಪೀಠವು ಗುಂಡಾಗಿದ್ದು ಅದರ 4 ದಿಕ್ಕುಗಳಲ್ಲೂ ಒಂದೊಂದು ಚಕ್ರವಿದೆ. ಆ ಚಕ್ರಗಳ ನಡುವೆ ಆನೆ, ಗೂಳಿ, ಕುದುರೆ, ಸಿಂಹಗಳ ಚಿತ್ರಣವಿದೆ. ಪೀಠದಲ್ಲಿರುವ ಚಕ್ರವನ್ನು ಧರ್ಮಚಕ್ರವೆಂದು ಕರೆಯುತ್ತಾರೆ. ಪ್ರಶ್ನೆ ಕೇಳುವುದು, ಪೀಠದಲ್ಲಿರುವ ಚಕ್ರವನ್ನು ಏನೆಂದು ಕರೆಯುತ್ತಾರೆ? ಪೀಠದಲ್ಲಿರುವ ಚಕ್ರವನ್ನು ಧರ್ಮಚಕ್ರವೆಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 2, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ಆಪ್ಷನ್ಸ್ ಎ ಉತ್ತಮ ಪೌರತ್ವದ ಲಕ್ಷಣಗಳನ್ನು ಬೆಳೆಸುವುದು. ಆಪ್ಷನ್ಸ್ ಬಿ ಭೂಮಿಯ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಬೆಳೆಸುವುದು ಅಥವಾ ಹೆಚ್ಚಿಸುವುದು. ಆಪ್ಷನ್ ಸಿ ವಿದ್ಯಾರ್ಥಿಗಳಲ್ಲಿ ಪೌರತ್ವದ ಪ್ರಜ್ಞೆ ಬೆಳೆಸುವುದು. ಆಪ್ಷನ್ ಡಿ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾಶಕ್ತಿ ಬೆಳೆಸುವುದು ಅಥವಾ ಹೆಚ್ಚಿಸುವುದು. ಎರಡನೇ ಪ್ರಶ್ನೆಗೆ ರೈಟ್ ಆನ್ಸರ್, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ಮೊದಲನೇದು ಆಪ್ಷನ್ಸ್ ಏನಿದೆ ಅಂದರೆ ಉತ್ತಮ ಪೌರತ್ವದ ಲಕ್ಷಣಗಳನ್ನು ಬೆಳೆಸುವುದು. ಇದು ರಾಜ್ಯಶಾಸ್ತ್ರ ಬೋಧನೆಗೆ ಸಂಬಂಧಪಟ್ಟಂಥ ಉದ್ದೇಶವಾಗಿದೆ. ಎರಡನೇದು ಬಿ ಭೂಮಿಯ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸುವುದು. ಇದು ಭೂಗೋಳಶಾಸ್ತ್ರದ ಬೋಧನೆಗೆ ಸಂಬಂಧಪಟ್ಟಂಥ ಉದ್ದೇಶವಾಗಿದೆ.
ಸಿ ವಿದ್ಯಾರ್ಥಿಗಳಲ್ಲಿ ಪೌರತ್ವದ ಪ್ರಜ್ಞೆಯನ್ನು ಬೆಳೆಸುವುದು. ಇದು ಕೂಡ ರಾಜ್ಯಶಾಸ್ತ್ರ ಬೋಧನೆಯ ಸಾಮಾನ್ಯ ಉದ್ದೇಶವಾಗಿದೆ. ಆಪ್ಷನ್ ಡಿ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಬೆಳೆಸುವುದು ಅಥವಾ ಹೆಚ್ಚಿಸುವುದು. ಎರಡನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಡಿ. ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ, ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಡಿ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವುದು. ಆನ್ಸರು ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವುದು. ಇತಿಹಾಸ ಬೋಧನೆಯ ಅತ್ಯಂತ ಪ್ರಮುಖ ಮತ್ತು ಸಾಮಾನ್ಯ ಉದ್ದೇಶವೆಂದರೆ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವುದಾಗಿದೆ. ಇತಿಹಾಸ ಬೋಧನೆಯ ಪ್ರಮುಖ ಅಂಶಗಳು: ಮೊದಲನೇದು ವಿಮರ್ಶಾತ್ಮಕ ಚಿಂತನೆ, ಸ್ಮರಣೆ ಮತ್ತು ಕಲ್ಪನಾ ಶಕ್ತಿಗೆ ತರಬೇತಿಯನ್ನು ನೀಡುವುದು. ವಿಮರ್ಶಾತ್ಮಕ ಚಿಂತನೆ, ಸ್ಮರಣೆ, ಕಲ್ಪನಾ ಶಕ್ತಿಗೆ ತರಬೇತಿಯನ್ನು ನೀಡುವುದು ಇದು ಇತಿಹಾಸ ಬೋಧನೆಯ ಪ್ರಮುಖ ಉದ್ದೇಶವಾಗಿದೆ. ಜೊತೆಗೆ ಎರಡನೇದು ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರು, ಉತ್ತಮ ಪೌರತ್ವಕ್ಕಾಗಿ ಅಗತ್ಯವಾದ ಜ್ಞಾನವನ್ನು ಕೂಡ ಒದಗಿಸುವುದು. ಉತ್ತಮ ಪೌರತ್ವಕ್ಕಾಗಿ ಅಗತ್ಯವಾದ ಜ್ಞಾನವನ್ನು ಒದಗಿಸುವುದು. ನಾಲ್ಕನೇದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ತಿಳುವಳಿಕೆಯನ್ನು ಮೂಡಿಸುವುದು. ಐದನೇದು ಐತಿಹಾಸಿಕ ದತ್ತಾಂಶಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವುದು, ದೇಶಭಕ್ತಿಯನ್ನು ಬೆಳೆಸುವುದು. ಇವೆಲ್ಲವೂ ಕೂಡ ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶಗಳಾಗಿವೆ. ಪ್ರಶ್ನೆ ಸಂಖ್ಯೆ 3, ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿಯನ್ನು ಬಳಸಬೇಕು. ಆಪ್ಷನ್ಸ್ ಎ ಉಪನ್ಯಾಸ ಪದ್ಧತಿ, ಆಪ್ಷನ್ಸ್ ಬಿ ಸಮಸ್ಯೆ ಪರಿಹಾರ ಪದ್ಧತಿ, ಆಪ್ಷನ್ ಸಿ ಮೂಲಾಧಾರ ಪದ್ಧತಿ, ಆಪ್ಷನ್ ಡಿ ಸಮೀಕ್ಷಾ ಪದ್ಧತಿ. ಮೂರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿ ಬಳಸಬೇಕು. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಮೂಲಾಧಾರ ವಿಧಾನ. ಆನ್ಸರು ಮೂಲಾಧಾರ ವಿಧಾನ. ಮೂಲಾಧಾರ ವಿಧಾನದಲ್ಲಿ ಶಿಕ್ಷಕನು ಇತಿಹಾಸದ ಘಟನೆಗಳನ್ನು ಕಥನ ರೂಪದಲ್ಲಿ ಮಕ್ಕಳಿಗೆ ವಿವರಿಸುತ್ತಾರೆ. ಇದರಿಂದ ಮಕ್ಕಳು ವಿಷಯವನ್ನು ಸುಲಭವಾಗಿ ಗ್ರಹಿಸಬಹುದು ಮತ್ತು ನಿರೂಪಣಾ ಶೈಲಿ ಬೆಳೆಸಲು ಸಹಾಯಕವಾಗುತ್ತದೆ. ಜೇಮ್ಸ್ ವರ್ಲ್ಡ್ಸನ್ರವರ ಪ್ರಕಾರ ಇತಿಹಾಸ ಅಧ್ಯಯನಕ್ಕೆ ಸಾಕ್ಷ್ಯ ಪ್ರಮಾಣವನ್ನು ಒದಗಿಸುವುದೇ ಮೂಲಾಧಾರ ವಿಧಾನವಾಗಿದೆ.
ಮೂಲಾಧಾರಗಳ ವಿಧಗಳು. ಮೊದಲನೇದು ಪ್ರಾಥಮಿಕ ಆಧಾರಗಳು, ಆಕಾರಗಳು. ಪ್ರಾಥಮಿಕ ಆಧಾರಗಳು ಮತ್ತು ಆಕಾರಗಳಿಗೆ ಸಂಬಂಧಪಟ್ಟಂಥ ಉದಾಹರಣೆ ಈ ರೀತಿ ಇದೆ. ಆಯುಧಗಳು, ನಾಣ್ಯಗಳು, ಸ್ಮಾರಕಗಳು, ಕೋಟೆ ಕೊತ್ತಲಗಳು, ಮಡಕೆಗಳು ಇತ್ಯಾದಿ. ಇವೆಲ್ಲವೂ ಕೂಡ ಪ್ರಾಥಮಿಕ ಆಧಾರಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ಉದಾಹರಣೆಗಳಾಗಿವೆ. ಎರಡನೇದು ದ್ವಿತೀಯ ಮಾಧ್ಯಮಿಕ ಆಕಾರಗಳು. ಉದಾಹರಣೆ ಜೀವನ ಚರಿತ್ರೆ, ಖಾಸಗಿ ಪತ್ರಗಳು, ಕಥೆಗಳು, ಆಧಾರ ಗ್ರಂಥಗಳು. ಇವೆಲ್ಲವೂ ಕೂಡ ದ್ವಿತೀಯ ಮಾಧ್ಯಮಿಕ ಆಕಾರಗಳಿಗೆ ಸಂಬಂಧಪಟ್ಟಂಥ ಉದಾಹರಣೆಗಳಾಗಿವೆ. ಪ್ರಶ್ನೆ ಸಂಖ್ಯೆ 4, ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಇದಾಗಿದೆ. ಆಪ್ಷನ್ಸ್ ಎ ಸಮಾಜ ಸೇವೆ, ಆಪ್ಷನ್ಸ್ ಬಿ ಸಮಾಜದೊಂದಿಗೆ ಉತ್ತಮ ಸಂಬಂಧ, ಆಪ್ಷನ್ ಸಿ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು, ಆಪ್ಷನ್ ಡಿ ರಾಜಕೀಯ ಭಾಷೆ ಹೊಂದಿರುವುದು. ನಾಲ್ಕನೇ ಪ್ರಶ್ನೆಗೆ ರೈಟ್ ಆನ್ಸರ್ ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಇದಾಗಿದೆ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು ಇತಿಹಾಸ ಬೋಧಿಸುವ ಶಿಕ್ಷಕನ ಮೊದಲ ಲಕ್ಷಣವಾಗಿದೆ. ಆನ್ಸರು ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು. ಇತಿಹಾಸ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣಗಳು. ಮೊದಲನೇದು, ಇತಿಹಾಸದ ಘಟನೆಗಳನ್ನು ಯಾವುದೇ ಪೂರ್ವಾಗ್ರಹವಿಲ್ಲದೆ ವಸ್ತುನಿಷ್ಠವಾಗಿ ವಿಶ್ಲೇಷಿಸುವ ಮನೋಭಾವವನ್ನು ಇತಿಹಾಸದ ಶಿಕ್ಷಕನು ಹೊಂದಿರಬೇಕು. ಜೊತೆಗೆ ಎರಡನೇದು, ಇತಿಹಾಸವನ್ನು ಸಾಹಿತ್ಯ, ಭೂಗೋಳ, ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ಇತರ ವಿಷಯಗಳೊಂದಿಗೆ ಸಂಬಂಧ ಕಲ್ಪಿಸಿ ಬೋಧಿಸುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಯಾರು? ಇತಿಹಾಸದ ಶಿಕ್ಷಕ ಭೂಗೋಳಶಾಸ್ತ್ರ ಆಗಿರುವುದು, ಸಾಹಿತ್ಯ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಮುಂತಾದ ವಿಷಯಗಳೊಂದಿಗೆ ಸಂಬಂಧ ಕಲ್ಪಿಸಿ ತರಗತಿಯ ಕೋಣೆಯಲ್ಲಿ ಬೋಧಿಸುವ ಸಾಮರ್ಥ್ಯವನ್ನು ಇತಿಹಾಸ ಶಿಕ್ಷಕನಿಗೆ ಹೊಂದಿರಬೇಕು. ಮೂರನೇದು, ಇತಿಹಾಸದ ಘಟನೆಗಳು, ಪರಿಕಲ್ಪನೆಗಳ ಬಗ್ಗೆ ಆಳವಾದ ವಿಷಯ ಜ್ಞಾನವನ್ನು ಹೊಂದಿರಬೇಕು. ಇತಿಹಾಸ ಶಿಕ್ಷಕನಿಗೆ ಏನಾಗಿರುತ್ತೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಾಚೀನ ಕಾಲದ ಇತಿಹಾಸ, ಮಧ್ಯಕಾಲೀನ ಇತಿಹಾಸ, ಆಧುನಿಕ ಇತಿಹಾಸ, ಇತಿಹಾಸದ ಘಟನೆಗಳಾಗಿರೋದು, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಹೀಗೆ ರಾಜಮನೆತನಗಳು ಮುಂತಾದ ವಿಷಯಗಳ ಬಗ್ಗೆ ಆಳವಾದಂಥ ಜ್ಞಾನವನ್ನು ಹೊಂದಿದ್ದಾಗ ಪರಿಪೂರ್ಣವಾಗಿ ತರಗತಿ ಕೋಣೆಯಲ್ಲಿ ಶಿಕ್ಷಕನು ಉತ್ತಮ ರೀತಿಯಲ್ಲಿ ಪಾಠ ಬೋಧನೆ ಮಾಡಲು ಸಾಧ್ಯ ಆಗುತ್ತದೆ. ಇವೆಲ್ಲವೂ ಕೂಡ ಇತಿಹಾಸದ ಶಿಕ್ಷಕನು ಹೊಂದಿರಲೇಬೇಕಾದ ಪ್ರಮುಖ ಲಕ್ಷಣಗಳಾಗಿವೆ. ನಾಲ್ಕನೇದು, ಇತಿಹಾಸವನ್ನು ಆಸಕ್ತಿದಾಯಕ ಕಥೆಯಂತೆ ನಿರೂಪಿಸುವ ಕೌಶಲವು ವಿದ್ಯಾರ್ಥಿಗಳಲ್ಲಿ ವಿಷಯದ ಕಡೆಗೆ ಸೆಳೆಯಲು ಅತ್ಯಗತ್ಯ. ಇತಿಹಾಸ ಬೋಧನೆ ಮಾಡುವ ಶಿಕ್ಷಕನು ಯಾವುದೇ ಒಂದು ರಾಜಮನೆತನಗಳಾಗಿರುವುದು, ಯಾವುದೇ ಒಂದು ನಾಗರಿಕತೆಯ ಬಗ್ಗೆ ಪಾಠ ಬೋಧನೆ ಮಾಡುವಾಗ ಅದನ್ನು ಕಥೆಯ ರೂಪದಲ್ಲಿ ಹೇಳುವ ಮೂಲಕ ವಿದ್ಯಾರ್ಥಿಗಳ ಅವಧಾನವನ್ನು ಪಾಠದ ಕಡೆಗೆ ಸೆಳೆಯುವುದು ತುಂಬ ಅನುಕೂಲ ಆಗುತ್ತೆ. ಇತಿಹಾಸ ಬೋಧನೆಯಲ್ಲಿ ಪ್ರಮುಖವಾಗಿ ಕಥಾ ನಿರೂಪಣೆಯ ಮೂಲಕ ಪಾಠ ಬೋಧನೆ ಮಾಡುವುದರಿಂದ ವಿದ್ಯಾರ್ಥಿಗಳು ಕಲಿತಂಥ ವಿಷಯವನ್ನು ಹೆಚ್ಚು ದಿನ ನೆನಪಿಟ್ಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ. ಆದ್ದರಿಂದ ಏನು ಮಾಡಬೇಕು ಅಂದರೆ, ಇತಿಹಾಸ ಶಿಕ್ಷಕನು ಪಾಠ ಬೋಧನೆಯ ಸಂದರ್ಭದಲ್ಲಿ ಇತಿಹಾಸ ಅಧ್ಯಯನವನ್ನು, ಇತಿಹಾಸ ವಿಷಯವನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಸಂದರ್ಭದಲ್ಲಿ ಕಥೆಯ ರೂಪದಲ್ಲಿ ತಿಳಿಸುವುದು ತುಂಬ ಮುಖ್ಯವಾಗಿರುತ್ತೆ. ಇವೆಲ್ಲವೂ ಕೂಡ ಇತಿಹಾಸ ಶಿಕ್ಷಕನು ಹೊಂದಿರಲೇಬೇಕಾದ ಪ್ರಮುಖ ಗುಣಲಕ್ಷಣಗಳಾಗಿವೆ. ಪ್ರಶ್ನೆ ಸಂಖ್ಯೆ 5, ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸುವುದು, ಸನ್ನಿವೇಶವನ್ನು ಒದಗಿಸಿ ಕೊಡಲಾಗುವುದು, ಸನ್ನಿವೇಶವನ್ನು ಒದಗಿಸುವುದು ಕೊಡಲಾಗುವುದು ಅಂತ ಇದೆ. ಸನ್ನಿವೇಶವನ್ನು ಒದಗಿಸಿ ಕೊಡಲಾಗುವುದು. ಆಪ್ಷನ್ಸ್ ಎ ಜೀವನ ಚರಿತ್ರಾ ವಿಧಾನ, ಆಪ್ಷನ್ಸ್ ಬಿ ಯೋಜನಾ ಪದ್ಧತಿ, ಆಪ್ಷನ್ ಸಿ ಚರ್ಚಾ ಪದ್ಧತಿ, ಆಪ್ಷನ್ ಡಿ ಉಪನ್ಯಾಸ ಪದ್ಧತಿ. ಐದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡುವುದು. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಯೋಜನಾ ಪದ್ಧತಿ. ಆನ್ಸರು ಯೋಜನಾ ಪದ್ಧತಿ. ಯೋಜನಾ ಪದ್ಧತಿ ಎಂದರೆ ವಿದ್ಯಾರ್ಥಿಗಳಿಗೆ ಒಂದು ನೈಜ ಅಥವಾ ನೈಜ ಸನ್ನಿವೇಶವನ್ನು ಒದಗಿಸಿ ಆ ಮೂಲಕ ಅವರನ್ನು ಕಲಿಕೆಯಲ್ಲಿ ತೊಡಗಿಸುವ ಒಂದು ಬೋಧನಾ ವಿಧಾನವನ್ನು ಯೋಜನಾ ಪದ್ಧತಿ ಎನ್ನುವರು. ಕಿಲ್ ಪೆಡ್ರಿಕ್ ರವರ ಪ್ರಕಾರ 4 ರೀತಿಯ ಯೋಜನೆಗಳನ್ನು ತಿಳಿಸಿದ್ದಾರೆ. ಯಾರು? ಕಿಲ್ ಪೆಡ್ರಿಕ್ ರವರ 4 ರೀತಿಯ ಯೋಜನೆಗಳು. ಪ್ರಶ್ನೆ ಕೇಳುವುದು, ಕಿಲ್ ಪೆಡ್ರಿಕ್ ರವರ ಮೊದಲನೇ ಯೋಜನೆ ಯಾವುದು, ಎರಡನೇ ಯೋಜನೆ ಯಾವುದು, ಮೂರನೇ ಯೋಜನೆ ಯಾವುದು, ನಾಲ್ಕನೇ ಯೋಜನೆ ಯಾವುದು ಅಂತ ಹೇಳ್ಬಿಟ್ಟು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದ ಸಂಬಂಧಪಟ್ಟಂಥ TET ಪ್ರಶ್ನೆ ಕೇಳುವುದು. ಕಿಲ್ ಪೆಡ್ರಿಕ್ ರವರ 4 ರೀತಿಯ ಯೋಜನೆಗಳು. ಮೊದಲನೇದು ನಿರ್ಮಾಣ, ಎರಡನೇದು ಆನಂದ, ಮೂರನೇದು ಸಮಸ್ಯೆ, ನಾಲ್ಕನೇದು ನಿರ್ದಿಷ್ಟ ಕಲಿಕೆ. ಯೋಜನಾ ಪದ್ಧತಿಯ ಹಂತಗಳು, ಇದು ತುಂಬ ಇಂಪಾರ್ಟೆಂಟು. TETನಲ್ಲಿ 7ರಿಂದ 8 ಬಾರಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿದೆ. ಯೋಜನಾ ಪದ್ಧತಿಯ ಮೊದಲನೇ ಹಂತ ಯಾವುದು, ಕೊನೆಯ ಹಂತ ಯಾವುದು, ನಾಲ್ಕನೇ ಹಂತ ಯಾವುದು, ಐದನೇ ಹಂತ ಯಾವುದು ಅಂತ ಹೇಳ್ಬಿಟ್ಟು ಪ್ರಶ್ನೆ ಬಂದಿದೆ. ಈ ಪ್ರಶ್ನೆಯಲ್ಲೂ ಕೂಡ ಕೇಳಿದ್ದಾರೆ. ಸನ್ನಿವೇಶವನ್ನು ಒದಗಿಸುವುದು ಇಲ್ಲೇ ಇದೆ ನೋಡಿ, ಸನ್ನಿವೇಶವನ್ನು ಒದಗಿಸುವುದು ಅಂತಿದ್ದಂಗೆ ಇದಕ್ಕೆ ರೈಟ್ ಆನ್ಸರ್ ಯೋಜನಾ ಪದ್ಧತಿಯಾಗಿದೆ. ಈ ರೀತಿ ಪ್ರಶ್ನೆಗಳು ಬರುತ್ತೆ. ಯೋಜನಾ ಪದ್ಧತಿಯ ಹಂತಗಳು: ಮೊದಲನೇದು ಸನ್ನಿವೇಶವನ್ನು ಒದಗಿಸುವುದು, ಎರಡನೇದು ಯೋಜನೆಯ ಆಯ್ಕೆ, ಮೂರನೇದು ಯೋಜನೆಯ ಯೋಜನೆ, ನಾಲ್ಕನೇದು ಕಾರ್ಯಾಚರಣೆ, ಐದನೇದು ಮೌಲ್ಯಮಾಪನ, ಆರನೇದು ವರದಿ ತಯಾರಿಕೆ ಅಥವಾ ದಾಖಲಿಸುವಿಕೆ. ಈ 6 ಹಂತಗಳು ಕೂಡ ಯೋಜನಾ ಪದ್ಧತಿಯ ಹಂತಗಳಾಗಿವೆ, ತುಂಬ ಇಂಪಾರ್ಟೆಂಟು.
ಪ್ರಶ್ನೆ ಸಂಖ್ಯೆ 6, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಬೇಕು? ಪ್ರಶ್ನೆ ಸಂಖ್ಯೆ 6, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಬೇಕು? ಆಪ್ಷನ್ಸ್ ಎ ವಸ್ತು ಸಂಗ್ರಹಾಲಯ, ಆಪ್ಷನ್ಸ್ ಬಿ ಪ್ರಯೋಗಾಲಯ, ಆಪ್ಷನ್ ಸಿ ಗಣಿತದ ಕಿಟ್, ಆಪ್ಷನ್ ಡಿ ಭಾಷಾ ಪ್ರಯೋಗಾಲಯ. ಆರನೇ ಪ್ರಶ್ನೆಗೆ ರೈಟ್ ಆನ್ಸರ್, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಬೇಕು? ಆರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಸಿ ವಸ್ತು ಸಂಗ್ರಹಾಲಯ. ವಸ್ತು ಸಂಗ್ರಹಾಲಯ ಆನ್ಸರು ವಸ್ತು ಸಂಗ್ರಹಾಲಯ. ಒಂದು ಪರಿಣಾಮಕಾರಿ ಇತಿಹಾಸ ಕೊಠಡಿಯನ್ನು ಸ್ಥಾಪಿಸುವಾಗ ಅದರ ಒಂದು ಭಾಗದಲ್ಲಿ ವಿಷಯಕ್ಕೆ ಸಂಬಂಧಿಸಿದ ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸುವುದು ಅತ್ಯಗತ್ಯ. ಒಂದು ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸುವುದರಿಂದ ವಿದ್ಯಾರ್ಥಿಗಳು ಐತಿಹಾಸಿಕ ವಸ್ತುಗಳನ್ನು, ಮಾದರಿಗಳನ್ನು, ನಕ್ಷೆಗಳನ್ನು ಮತ್ತು ಚಿತ್ರಗಳನ್ನು ಕಣ್ಣಾರೆ ನೋಡಬಹುದು. ಒಂದು ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸುವುದರಿಂದ ವಿದ್ಯಾರ್ಥಿಗಳು ಐತಿಹಾಸಿಕ ವಸ್ತುಗಳು ಜೊತೆಗೆ ಮಾದರಿಗಳನ್ನು, ನಕ್ಷೆಗಳನ್ನು ಮತ್ತು ಚಿತ್ರಗಳನ್ನು ಕಣ್ಣಾರೆ ನೋಡಬಹುದಾಗಿದೆ. ಇತಿಹಾಸ ಕೊಠಡಿಯ ಕೇವಲ ಪಾಠ ಮಾಡುವ ಸ್ಥಳ ಆಗಿರದೆ, ಇತಿಹಾಸದ ಕೊಠಡಿಯು ಕೇವಲ ಪಾಠ ಮಾಡುವ ಸ್ಥಳ ಆಗಿರದೆ ಇತಿಹಾಸದ ಕಲಿಕೆಗೆ ಪೂರಕವಾದ ಮತ್ತು ಸ್ಫೂರ್ತಿದಾಯಕವಾದ ವಾತಾವರಣವನ್ನು ಹೊಂದಿರಬೇಕು. ಇದು ಅಮೂರ್ತವಾದ ಇತಿಹಾಸವನ್ನು ಮೂರ್ತ ರೂಪಕ್ಕೆ ತಂದು ಕಲಿಕೆಯನ್ನು ಹೆಚ್ಚು ಆಸಕ್ತಿದಾಯಕವಾಗಿಸುತ್ತದೆ. ಇವೆಲ್ಲ ಕೂಡ ಇತಿಹಾಸದ ವಸ್ತು ಸಂಗ್ರಹಾಲಯಕ್ಕೆ ಸಂಬಂಧಿಸಿದ ಪ್ರಮುಖವಾದಂಥ ಮಾಹಿತಿಯಾಗಿದೆ. ಪ್ರಶ್ನೆ ಸಂಖ್ಯೆ 7, ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನೋಪಕರಣಗಳನ್ನು ಬಳಸುವರು. ಆಪ್ಷನ್ಸ್ ಎ ಕಪ್ಪೋಲಗೆ, ಆಪ್ಷನ್ ಬಿ ಚಿತ್ರಪಟ, ಆಪ್ಷನ್ ಸಿ ವಿಸ್ತರಣಾ ಪಟ, ಆಪ್ಷನ್ ಡಿ ಕಾಲರೇಖೆ. ಏಳನೇ ಪ್ರಶ್ನೆಗೆ ರೈಟ್ ಆನ್ಸರ್, ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನೋಪಕರಣಗಳನ್ನು ಬಳಸುವರು. ಇದಕ್ಕೆ ರೈಟ್ ಆನ್ಸರ್ ಕಾಲರೇಖೆ, ಆಪ್ಷನ್ ಡಿ ರೈಟ್ ಆನ್ಸರ್ ಕಾಲರೇಖೆ. ಆನ್ಸರು ಕಾಲರೇಖೆ. ಕಾಲಪ್ರಜ್ಞೆ ಎಂದರೆ ಘಟನೆಗಳು ಯಾವ ಅನುಕ್ರಮದಲ್ಲಿ ನಡೆದವು, ಯಾವುದು ಮೊದಲು ಮತ್ತು ಯಾವುದು ನಂತರ ಸಂಭವಿಸಿತು ಹಾಗೂ ಘಟನೆಗಳ ನಡುವಿನ ಕಾಲದ ಅಂತರವನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಅಥವಾ ಶಕ್ತಿಯೇ ಕಾಲಪ್ರಜ್ಞೆ. ಕಾಲಪ್ರಜ್ಞೆ ಎಂದರೆ ಕಾಲಪ್ರಜ್ಞೆ ಎಂದರೆ ಘಟನೆಗಳು ಯಾವ ಅನುಕ್ರಮದಲ್ಲಿ ನಡೆದವು, ಜೊತೆಗೆ ಯಾವುದು ಮೊದಲು ಮತ್ತು ಯಾವುದು ನಂತರ ಸಂಭವಿಸಿತು ಹಾಗೂ ಘಟನೆಗಳ ನಡುವಿನ ಕಾಲದ ಅಂತರವನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಅಥವಾ ಶಕ್ತಿಯೇ ಕಾಲಪ್ರಜ್ಞೆಯಾಗಿದೆ. ಕಾಲಪ್ರಜ್ಞೆಯನ್ನು ಅರ್ಥ ಮಾಡಿಕೊಳ್ಳುವ ಅಂಶಗಳು: ಮೊದಲನೇದು ಸ್ಥಾನ ನಿರ್ದೇಶನ, ಎರಡನೇದು ಅಂತರ ಮತ್ತು ದೂರ, ಮೂರು ಅವಧಿ. ಈ ಮೂರು ಕೂಡ ಕಾಲಪ್ರಜ್ಞೆಯನ್ನು ಅರ್ಥ ಮಾಡಿಕೊಳ್ಳುವ ಅಂಶಗಳಾಗಿವೆ. ಪ್ರಶ್ನೆ ಸಂಖ್ಯೆ 8, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆಗಳು ಹೆಚ್ಚು ಪ್ರಭಾವ ಬೀರುತ್ತವೆ? ಆಪ್ಷನ್ಸ್ ಎ ನಾಟಕಾಭಿನಯ, ಆಪ್ಷನ್ಸ್ ಬಿ ಚರ್ಚಾ ಸ್ಪರ್ಧೆ, ಆಪ್ಷನ್ ಸಿ ರೇಡಿಯೋ ಬಳಕೆ, ಆಪ್ಷನ್ ಡಿ ಕಪ್ಪು ಹಲಗೆಯ ಬಳಕೆ. ಕಪ್ಪು ಹಲಗೆಯನ್ನು ಶಿಕ್ಷಕನ ಎರಡನೇ ನಾಲಿಗೆ ಎಂದು ಕರೆದಿದ್ದೇವೆ. TETನಲ್ಲಿ ಪ್ರಶ್ನೆ ಬಂದಿದೆ, ಶಿಕ್ಷಕನ ಎರಡನೇ ನಾಲಿಗೆ ಯಾವುದು? ಕಪ್ಪು ಹಲಗೆಯನ್ನು ಶಿಕ್ಷಕನ ಎರಡನೇ ನಾಲಿಗೆ ಎಂದು ಕರೆಯುತ್ತೇವೆ. ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆ ಹೆಚ್ಚು ಪ್ರಭಾವ ಬೀರುತ್ತದೆ? ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಎ ನಾಟಕಾಭಿನಯ ಪದ್ಧತಿ. ಆನ್ಸರು ನಾಟಕಾಭಿನಯ. ನಾಟಕಾಭಿನಯವು ಒಂದು ಅನುಭವಾತ್ಮಕ ಕಲಿಕೆಯ ವಿಧಾನ. ಇದರಲ್ಲಿ ವಿದ್ಯಾರ್ಥಿಗಳು ಐತಿಹಾಸಿಕ ಪಾತ್ರಗಳಿಗೆ ಜೀವವನ್ನು ತುಂಬುತ್ತಾರೆ. ಉದಾಹರಣೆ, ಕಿತ್ತೂರು ರಾಣಿ ಚೆನ್ನಮ್ಮ ಅಥವಾ ಶಿವಪ್ಪ ನಾಯಕನ ಆಸ್ಥಾನದ ದೃಶ್ಯವನ್ನು ಅಭಿನಯಿಸಿದಾಗ ವಿದ್ಯಾರ್ಥಿಗಳು ಆ ಕಾಲದ ಸಂಭಾಷಣೆ, ಉಡುಪು, ಭಾವನೆಗಳು ಮತ್ತು ಸಂಘರ್ಷಗಳನ್ನು ನೇರವಾಗಿ ಅನುಭವಿಸುತ್ತಾರೆ. ಪ್ರಶ್ನೆ ಸಂಖ್ಯೆ 9, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು? ಆಪ್ಷನ್ಸ್ ಎ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಅಧ್ಯಯನ ಮಾಡಬೇಕು. ಆಪ್ಷನ್ಸ್ ಬಿ ಪ್ರಯೋಗಾಲಯದಲ್ಲಿ ಹೆಚ್ಚು ಕಾಲವನ್ನು ಕಳೆಯಬೇಕು. ಆಪ್ಷನ್ ಸಿ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು. ಆಪ್ಷನ್ ಡಿ ಸಂಘ ಸಂಸ್ಥೆಗಳ ಸದಸ್ಯನಾಗಿರುವುದು. ಒಂಬತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು? ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು. ಆನ್ಸರ್ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು. ಇತಿಹಾಸದ ಶಿಕ್ಷಕ ವೃತ್ತಿ ಬೆಳವಣಿಗೆಗಾಗಿ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು ಅತ್ಯಂತ ಮುಖ್ಯವಾಗಿದೆ. ಇತಿಹಾಸ ಶಿಕ್ಷಕರು ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡುವುದರಿಂದ ಅಲ್ಲಿನ ಪರಿಸರ, ವಾಸ್ತುಶಿಲ್ಪ ಮತ್ತು ಐತಿಹಾಸಿಕ ಸನ್ನಿವೇಶಗಳನ್ನು ನೇರವಾಗಿ ಅನುಭವಿಸಬಹುದು. ಇತಿಹಾಸದ ಶಿಕ್ಷಕರು ಐತಿಹಾಸಿಕ ಸ್ಥಳಗಳಾದಂಥ ಹಂಪೆ, ಬೇಲೂರು, ಪಟ್ಟದಕಲ್ಲು, ಐಹೊಳೆ, ತಾಜ್ ಮಹಲ್ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡುವುದರಿಂದ ಅಲ್ಲಿನ ಪರಿಸರ ಆಗಿರ್ಬೋದು, ಅಲ್ಲಿನ ವಾಸ್ತುಶಿಲ್ಪ, ಕಲೆ, ಸಾಹಿತ್ಯ ಆಗಿರ್ಬೋದು, ಅಲ್ಲಿನ ಶೈಲಿ ಆಗಿರ್ಬೋದು, ಮುಂತಾದ ಐತಿಹಾಸಿಕ ಸನ್ನಿವೇಶವನ್ನು ನೇರವಾಗಿ ಅನುಭವಿಸಬಹುದು. ಜೊತೆಗೆ ಎರಡನೇದು, ಈ ಅನುಭವವು ತರಗತಿಯಲ್ಲಿ ಪಾಠ ಮಾಡುವಾಗ ವಿಷಯವನ್ನು ಹೆಚ್ಚು ಜೀವಂತವಾಗಿ, ಅಧಿಕೃತವಾಗಿ ಮತ್ತು ಪ್ರಾಯೋಗಿಕವಾಗಿ ವಿವರಣೆಗಳೊಂದಿಗೆ ಬೋಧಿಸಲು ಸಹಾಯಕವಾಗುತ್ತದೆ. ಶಿಕ್ಷಕರೇನಾಗುತ್ತೆ ಅಂದರೆ ಕ್ಷೇತ್ರಗಳಿಗೆ ಪ್ರವಾಸವನ್ನು ಕೈಗೊಳ್ಳುವುದರಿಂದ ಅಲ್ಲಿನ ನೇರವಾಗಿ ಪಡೆದಂಥ ಅನುಭವಗಳನ್ನು ವಿದ್ಯಾರ್ಥಿಗಳ ಮುಂದೆ ಪಾಠ ಬೋಧನೆ ಸಂದರ್ಭದಲ್ಲಿ ಅಂಥ ಮಾಹಿತಿಗಳನ್ನು ಅತ್ಯಂತ ಸುಲಭವಾಗಿ ಹಂಚಿಕೊಳ್ಳುವುದು. ಇದರಿಂದ ಪಾಠ ಬೋಧನೆಯು ಕೂಡ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಮೂರನೇದು, ಇದು ಕೇವಲ ಜ್ಞಾನವನ್ನು ಹೆಚ್ಚಿಸುವುದಲ್ಲದೆ ಬೋಧನಾ ಕೌಶಲವನ್ನು ಸುಧಾರಿಸುತ್ತದೆ. ಪ್ರಶ್ನೆ ಸಂಖ್ಯೆ 10, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್ ಎ ಜ್ಞಾನ, ಆಪ್ಷನ್ಸ್ ಬಿ ತಿಳುವಳಿಕೆ, ಆಪ್ಷನ್ ಸಿ ಅನ್ವಯ, ಆಪ್ಷನ್ ಡಿ ಕೌಶಲ. ಇದು ನಾವು ಲೆಸನ್ ಪ್ಲಾನ್ ಬರೆಯುವಾಗ ಉದ್ದೇಶಗಳು ಅಂತ ಬರ್ತಾವಲ್ಲ, ಭಾಷಾ ಉದ್ದೇಶಗಳಂತೀವಿ ಕನ್ನಡದಲ್ಲಿ. ಇದರಲ್ಲಿ ಅಂದರೆ ಸಮಾಜಶಾಸ್ತ್ರದ ಬೋಧನಾ ಉದ್ದೇಶಗಳಿಗೆ ಸಂಬಂಧಪಟ್ಟಂತೆ 5 ಇಗಳಲ್ಲಿ ಬಳಸ್ತಾ ಹೋಗ್ತೀವಿ. ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲಗಳನ್ನು ಬಳಸ್ತಾ ಹೋಗ್ತೀವಲ್ಲ, ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ಪ್ರಶ್ನೆ ಸಂಖ್ಯೆ 10, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಸಂಬಂಧಿಸಿದೆ? 10ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಇದಕ್ಕೆ ತಿಳುವಳಿಕೆಗೆ ಸಂಬಂಧಪಟ್ಟಿದೆ. ಜ್ಞಾನ ಎಂದರೆ ಇದಕ್ಕೆ ಯಾವ ಅಬ್ಜೆಕ್ಟಿವ್ಸ್ ಬರುತ್ತೆ, ಉದ್ದೇಶ ಬರುತ್ತೆ ಅಂದರೆ ವಿದ್ಯಾರ್ಥಿಯು ಅಶೋಕನ ಹೆಸರನ್ನು ಸ್ಮರಿಸುವನು, ವಿದ್ಯಾರ್ಥಿಯು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನನ್ನು ಸ್ಮರಿಸುವನು. ತಿಳುವಳಿಕೆ ಅಂದರೆ ವಿವರಿಸುವುದು, ಅನ್ವಯ ಕೌಶಲ. ಕೌಶಲ ಅಂತಿದ್ದಂಗೆ ವಿದ್ಯಾರ್ಥಿಗಳು ಭಾರತದ ಭೂಪಟದಲ್ಲಿ ದೆಹಲಿಯನ್ನು ಗುರುತಿಸುವನು. ಅನ್ವಯ ಅಂತಿದ್ದಂಗೆ ಮೌರ್ಯ ಸಾಮ್ರಾಜ್ಯಕ್ಕೂ ಮತ್ತು ಗುಪ್ತ ಸಾಮ್ರಾಜ್ಯಕ್ಕೂ ಇರುವ ವ್ಯತ್ಯಾಸಗಳನ್ನು ಹೇಳುವುದು, ಜೊತೆಗೆ ಹೋಲಿಕೆ ಮಾಡೋದು. ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾದಂಥ ಅಶೋಕನಿಗೂ ಮತ್ತು ಸಮುದ್ರಗುಪ್ತನಿಗೂ ಹೋಲಿಕೆ ಮಾಡೋದು. ಇನ್ನೊಂದ್ಸತಿ ಹೇಳ್ತೀನಿ, ಜ್ಞಾನ ಎಂದರೆ ಸ್ಮರಿಸುವುದು ಮತ್ತು ಗುರುತಿಸುವುದು. ಅಂದರೆ ವಿದ್ಯಾರ್ಥಿಯು ಅಶೋಕನ ಹೆಸರನ್ನು ಸ್ಮರಿಸುವನು, ವಿದ್ಯಾರ್ಥಿಯು ಕರ್ನಾಟಕದ ರಾಜಧಾನಿಯ ಹೆಸರನ್ನು ಸ್ಮರಿಸುವನು. ತಿಳುವಳಿಕೆ ಎಂದರೆ ವಿದ್ಯಾರ್ಥಿಗಳು ಅಶೋಕನ ಸಾಧನೆಗಳನ್ನು ವಿವರಿಸುವನು, ವಿದ್ಯಾರ್ಥಿಗಳು ಭಾರತದ ರಾಜ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡುವನು. ಅನ್ವಯ ಅಂತಿದಂಗೆ ಹೋಲಿಕೆ ಮಾಡೋದು, ವಿದ್ಯಾರ್ಥಿಯು ಅಶೋಕ ಮತ್ತು ಚಂದ್ರಗುಪ್ತನಿಗಿರುವ ವ್ಯತ್ಯಾಸಗಳನ್ನು ಹೋಲಿಕೆ ಮಾಡುವನು. ಇಲ್ಲಾಂದರೆ ವಿದ್ಯಾರ್ಥಿಯು ಮೌರ್ಯ ಸಾಮ್ರಾಜ್ಯ ಮತ್ತು ಗುಪ್ತ ಸಾಮ್ರಾಜ್ಯದ ನಡುವಿನ ವ್ಯತ್ಯಾಸಗಳನ್ನು ಹೋಲಿಕೆ ಮಾಡುವನು. ಕೌಶಲ ಎಂದರೆ ವಿದ್ಯಾರ್ಥಿಯು ಭಾರತದ ಭೂಪಟದಲ್ಲಿ ಕರ್ನಾಟಕವನ್ನು ಗುರುತಿಸುವನು, ವಿದ್ಯಾರ್ಥಿಯು ಕರ್ನಾಟಕದಲ್ಲಿ ಹಳೆಬೀಡನ್ನು ಗುರುತಿಸುವನು. ಇವೆಲ್ಲ ಕೂಡ ಕೌಶಲ್ಯಕ್ಕೆ ಈ ರೀತಿ ಇರುತ್ತೆ ಅಬ್ಜೆಕ್ಟಿವ್ಸು, ಉದ್ದೇಶಗಳು ಸಮಾಜ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ. ಇದಕ್ಕೆ ರೈಟ್ ಆನ್ಸರ್ ತಿಳುವಳಿಕೆ.
ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು ಎಂಬುದು ಇತಿಹಾಸ ಬೋಧನೆಯ ತಿಳುವಳಿಕೆಯ ಉದ್ದೇಶಕ್ಕೆ ಸಂಬಂಧಿಸಿದೆ. ತಿಳುವಳಿಕೆ ಎಂದರೆ ಕಲಿತ ವಿಷಯದ ಅರ್ಥವನ್ನು ಗ್ರಹಿಸಿ ಅದನ್ನು ತನ್ನದೇ ಆದ ಮಾತುಗಳಲ್ಲಿ ವಿವರಿಸುವ ಅಥವಾ ಸಾರಾಂಶ ರೂಪದಲ್ಲಿ ಹೇಳುವ ಸಾಮರ್ಥ್ಯ. ಜ್ಞಾನ ಇದು ಕೇವಲ ಸಂಗತಿಗಳನ್ನು ನೆನಪಿಸಿಕೊಳ್ಳುವುದು. ಉದಾಹರಣೆಗೆ ಮೌರ್ಯರ ರಾಜಧಾನಿ ಯಾವುದು? ಜ್ಞಾನ ಇದು ಕೇವಲ ಸಂಗತಿಗಳನ್ನು ನೆನಪಿಸಿಕೊಳ್ಳುವುದು. ಮೌರ್ಯರ ರಾಜಧಾನಿ ಯಾವುದು? ಗುಪ್ತರ ರಾಜಧಾನಿ ಯಾವುದು? ಮೌರ್ಯರ ಪ್ರಸಿದ್ಧ ದೊರೆ ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಈ ಜ್ಞಾನಕ್ಕೆ ಸಂಬಂಧಪಟ್ಟದ್ದು. ತಿಳುವಳಿಕೆ ಇದು ವಿಷಯವನ್ನು ಅರ್ಥ ಮಾಡಿಕೊಂಡು ವಿವರಿಸುವುದು ಮತ್ತು ಸಾರಾಂಶವನ್ನು ಮಾಡುವುದು. ತಿಳುವಳಿಕೆ ಇದು ವಿಷಯವನ್ನು ಅರ್ಥ ಮಾಡಿಕೊಂಡು ವಿವರಿಸುವುದು. ಅಶೋಕನ ಸಾಧನೆಗಳನ್ನು ವಿವರಿಸುವುದು. ಕರ್ನಾಟಕದಲ್ಲಿ ಸಂಬಂಧಪಟ್ಟಂತಹ ನದಿಗಳ ಬಗ್ಗೆ ವಿವರಿಸುವುದು. ಮಯೂರವರ್ಮನ ಜೀವನ ಚರಿತ್ರೆಯನ್ನು ವಿವರಿಸುವುದು. ಈ ರೀತಿ ವಿವರಿಸುವುದು, ವಿಶ್ಲೇಷಿಸುವುದು ಇವೆಲ್ಲ ಕೂಡ ತಿಳುವಳಿಕೆಗೆ ಸಂಬಂಧಪಟ್ಟಂಥ ಉದ್ದೇಶಗಳಾಗಿವೆ. ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ಜ್ಞಾನ ಎಂದರೆ ಸ್ಮರಿಸುವುದು ಮತ್ತು ಗುರುತಿಸುವುದು. ವಿದ್ಯಾರ್ಥಿಗಳು ಅಶೋಕನ ಹೆಸರನ್ನು ಸ್ಮರಿಸುವನು. ವಿದ್ಯಾರ್ಥಿಗಳು ಗುಪ್ತ ಸಾಮ್ರಾಜ್ಯದ ಪ್ರಮುಖ ರಾಜರ ಹೆಸರುಗಳನ್ನು ಸ್ಮರಿಸುವನು. ತಿಳುವಳಿಕೆ ಎಂದರೆ ವಿದ್ಯಾರ್ಥಿಯು ಕೃಷ್ಣದೇವರಾಯನ ಜೀವನ ಚರಿತ್ರೆಯನ್ನು ವಿಶ್ಲೇಷಿಸುವನು. ವಿದ್ಯಾರ್ಥಿಯು ಕನಕದಾಸರ ಜೀವನವನ್ನು ವಿವರಿಸುವನು. ಅನ್ವಯ ಅಂದರೆ ಹೋಲಿಕೆ ಮಾಡೋದು. ಅಂದರೆ ಈ ಕನಕದಾಸರು ಮತ್ತು ಪುರಂದರದಾಸರ ನಡುವಿನ ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಹೋಲಿಕೆ ಮಾಡೋದಾಗಿರ್ಬೋದು. ಜೊತೆಗೆ ಮೌರ್ಯ ಮತ್ತು ಗುಪ್ತ ಸಾಮ್ರಾಜ್ಯದ ನಡುವಿನ ಹೋಲಿಕೆ, ಮೌರ್ಯ ಅಶೋಕ ಚಕ್ರವರ್ತಿ ಮತ್ತು ಸಮುದ್ರಗುಪ್ತನ ನಡುವಿನ ಸಾಮ್ರಾಜ್ಯದ ವಿಸ್ತರಣೆ ಆಗಿರುವುದು, ಅವರ ಸಾಮರ್ಥ್ಯಗಳಾಗಿರುವುದು, ಅವರು ನೀಡಿರುವಂಥ ಕೊಡುಗೆಗಳ ನಡುವಿನ ಅವುಗಳ ನಡುವಿನ ವ್ಯತ್ಯಾಸಗಳನ್ನು ಹೋಲಿಕೆ ಮಾಡುವುದು. ಕೌಶಲ ಎಂದರೆ ಭಾರತದ ಭೂಪಟವನ್ನು ಕೊಡೋದು, ಯಾವುದಾದ್ರೂ ಒಂದು ಚಿತ್ರವನ್ನು ಪ್ಲೇಸಸ್ನ ಗುರುತಿಸುವುದು. ತಾಜ್ ಮಹಲ್ ಆಗಿರ್ಬೋದು, ಹಳೆಬೀಡು, ಮೈಸೂರು, ಕೋಲ್ಕತ್ತಾ ಆಗಿರ್ಬೋದು, ಬಾಂಬೆ, ಮದ್ರಾಸ್, ಹೀಗೆ ಆಗ್ರಾ ಆಗಿರ್ಬೋದು, ನದಿಗಳಾಗಿರ್ಬೋದು, ಪ್ರಮುಖ ಸ್ಥಳಗಳನ್ನು ಗುರುತಿಸಿರುವುದು. ಇದು ಕೂಡ ಗುರುತಿಸುವುದು ಕೌಶಲಕ್ಕೆ ಸಂಬಂಧಪಟ್ಟದ್ದು. ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ.